ಕುಂಭಮೇಳದಲ್ಲಿ ಭಾಗಿಯಾಗಲು ಪ್ರಯಾಗ್ರಾಜ್ಗೆ ಹೋಗಿದ್ದ ಬೆಳಗಾವಿಯ ನಾಲ್ವರು ಮೃತಪಟ್ಟಿದ್ದು, ಈಗ ಅವರು ಆಂಬ್ಯುಲೆನ್ಸ್ನಿಂದ ದೆಹಲಿಗೆ ತಲುಪಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಿನ್ನೆ ರಾತ್ರಿಯೇ ನಾಲ್ಕು ಮೃತದೇಹಗಳನ್ನು ದೆಹಲಿಗೆ ಶಿಫ್ಟ್ ಮಾಡಿಕೊಂಡಿದ್ದೇವೆ. ಅರ್ಧ ಗಂಟೆಯಲ್ಲಿ ದೆಹಲಿಯ ಕರ್ನಾಟಕ ಭವನದಲ್ಲಿ ರಿಸೀವ್ ಮಾಡಿಕೊಳ್ತಾರೆ ಎಂದರು.
ಈಗ ಡೆಲ್ಲಿನಲ್ಲಿ ನಾವು ಬೇಗ ಪಿ ಎಂ ಮುಗಿಸ್ಕೊಂಡು ಮತ್ತು ಬೇರೆ ಸರ್ಟಿಫಿಕೇಷನ್ಸ್ ಎಲ್ಲ ಪ್ರೊಸೀಜರ್ ಮುಗಿಸಿ ಇವತ್ತು ಮೂರುವರೆ ಗಂಟೆಗೆ Delhi to Belgaum direct flight ಇದೆ. ಆ ಫ್ಲೈಟ್ ಮುಖೇನ ನಾವು ಮೃತದೇಹಗಳನ್ನು ಹಾಗೂ ಯಾರು ಇಂಜೂರ್ಡ್ ಇದ್ದಾರೆ ಅವರನ್ನು ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ನೋಡಲ್ ಆಫೀಸರ್ಸು ಅವರ ಜೊತೆ ಬರ್ತಾರೆ. ಅವರನ್ನು ನಾವೀಗ ಬೆಳಗಾಮಲ್ಲಿ ಶಿವ ರಿಸೀವ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಫೋನ್ ಮುಖಾಂತರ ಮಾತಾಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ವತಃ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಯಾಗಿ ನಾನು ಏರ್ಪೋರ್ಟಲ್ಲಿ ಮೃತದೇಹಗಳನ್ನು ರಿಸೀವ್ ಮಾಡಿಕೊಂಡು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿ ನಾನು ಆ ಮೆಸೇಜ್ ಕನ್ವೆ ಮಾಡಬೇಕಂತ ಹೇಳಿದರು. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಮುಖ್ಯಮಂತ್ರಿಗಳ ಪರಿಹಾರ ಕೊಡಿ ಅಂತ ಏನಾದ್ರು ಹೇಳಿದ್ದಾರೆ?
ಪರಿಹಾರದ ಬಗ್ಗೆ ಚರ್ಚೆ ಈಗ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಸಂಜೆ ಒಳಗಡೆ ಅದರ ಬಗ್ಗೆ ನನಗೆ ಮಾಹಿತಿ ಕೊಡ್ತೀವಂತ ಹೇಳಿದೆ. ಸೊ ಈಗ ನಮ್ಮ ಸ್ಪೆಷಲ್ ಆಫೀಸರ್ ನಿನ್ನೆ ನಾವು ನೇಮಕ ಮಾಡಿರೋ ಹರ್ಷ ಶೆಟ್ಟಿ ಅವರು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ನನ್ನ ಮಾಹಿತಿ ಪ್ರಕಾರ ಒಂದು ನಾಲ್ಕು ಜನ ಅದೇ ಫ್ಲೈಟಲ್ಲಿ ಯಾರು ಸ್ವಲ್ಪ ಇಂಜೂರ್ಡ್ ಇದ್ದಾರೆ ಅವರು ಬರ್ತಾ ಇದ್ದಾರೆ. ಆ ಡೀಟೇಲ್ಸನ್ನು ನಾನು ಹರ್ಷ ಶೆಟ್ಟಿ ಅವ್ರ ಮುಖಾಂತರ ಸಂಗ್ರಹಣೆ ಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಾನು ಶೇರ್ ಮಾಡ್ತೀನಿ.
ಅದು ನಿನ್ನೆ ಹೇಳಿದ್ರು, ಟೋಟಲ್ ಎಷ್ಟು ಜನ ಹೋಗಿದ್ದಾರೆ ಅಂತ ಮಾಹಿತಿ?
ಅದು ಮಾಹಿತಿ ಬರ್ತಾ ಇದೆ. Because ಬಹಳಷ್ಟು ಇನ್ಫಾರ್ಮೇಷನ್ ನಾವು ಕಲೆಕ್ಟ್ ಮಾಡಬೇಕಾಗ್ತಾ ಇದೆ. ಅದ್ರ ಜೊತೆ ಈ ಕೋಆರ್ಡಿನೇಷನ್ ನಡೀತಾ ಇದೆ. ನಮ್ಮ ಎಂಟೈರ್ ಟೀಮ್ಸ್ ಬ್ಯುಸಿ ಇದ್ದಾರೆ. ಆದರೆ ಬಹಳ ಬೇಗನೆ ನಾನು ಮಾಧ್ಯಮದವರಿಗೆ ಈ ಒಂದು ಮಾಹಿತಿಯನ್ನು ಕೊಡ್ತೀನಿ.
ಪರಿಹಾರದ ಕುರಿತು ಕೂಡ ಸಿಎಂ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಕುಟುಂಬಸ್ಥರಿಗೆ ಯಾವ ರೀತಿ ಸಹಕಾರ ಬೇಕು ಆ ನಿಟ್ಟಿನಲ್ಲಿ ಸಹಾಯ ಮಾಡ್ತೇವೆ. ಎಷ್ಟು ಜನ ಹೋಗಿದ್ದಾರೆ ಎನ್ನುವ ಮಾಹಿತಿ ಪಡೆಯಲಾಗ್ತಾ ಇದೆ. ಸದ್ಯಕ್ಕೆ ಯಾವುದೇ ಮಿಸ್ಸಿಂಗ್ ರಿಪೋರ್ಟ್ ಇಲ್ಲ ಎಂದರು. ಜಿಲ್ಲಾಡಳಿತದಿಂದ ಸಹಾಯವಾಣಿ ತೆರೆಯಲಾಗಿದೆ. ಎಂಟು ಮೂರು ಒಂದು ಎರಡು ನಾಲ್ಕು ಸೊನ್ನೆ ಏಳು ಎರಡು ಒಂಬತ್ತು ಸೊನ್ನೆಗೆ ಕರೆ ಮಾಡಿ ಯಾರಾದರೂ ಮಿಸ್ಸಿಂಗ್ ಆಗಿದ್ರೆ ತಿಳಿಸೋಕೆ ಡಿಸಿ ಮನವಿ ಮಾಡಿದ್ರು. ದೆಹಲಿಯಲ್ಲಿ ಮರಣೋತ್ತರ ಪರೀಕ್ಷೆಯಾಗದಿದ್ರೆ ಬೆಳಗಾವಿಗೆ ಮಾಡಲಾಗತ್ತೆ. ಸಮಯದ ಅಭಾವ ಕಾರಣ ಇಲ್ಲಿ ಆಗಿದ್ದಿದ್ರೆ ಬೆಳಗಾವಿಗೆ ಬಂದ ಮೇಲೆ ಮರಣೋತ್ತರ ಪರೀಕ್ಷೆ ಮಾಡ್ತೇವೆ ಎಂದರು. Vinod Kolkar, K M M Kannada news, Belagavi.